ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತು ಬಂದು ಬೇಳೆ ಸಾರು ಅನ್ನೋ ಜೊತೆ ಯಾವ ರೀತಿ ಸಾಂಬಾರು ಮಾಡಬೇಕಂದು ತಿಳಿಸ್ತಾ ಇದ್ದೀನಿ. ಇದು ಹಸಿಮೆಣ್ಸಿನ್ಕಾಯಿ ಮತ್ತು ಬೇಳೆಯಿಂದ ಸಾಂಬಾರು ಅಂದರೆ ಬೇಳೆ ಸಾರು ಯಾವ ರೀತಿ ಮಾಡಬೇಕಂದು ತಿಳಿಸ್ತಾ ಇದ್ದೀನಿ. ಇದು ತುಂಬ ಸುಲಭವಾಗಿ ಮಾಡ್ಕೋಬೋದು ಬೇಳೆ ಸಾಂಬಾರು. ಹಸಿಮೆಣ್ಸಿನ್ಕಾಯಿ ಹಾಕಿ ಮೊದಲಿಗೆ ಕುಕ್ಕರಲ್ಲಿ ಬಿಸಿನೀರು ಇಟ್ಟು ಒಂದು ಅರ್ಧ ಚರಿಗೆ ಬಿಸಿ ಆದಮೇಲೆ ಒಂದು ಅರ್ಧ ಕಪ್ಪು ಅಥವಾ ಒಂದು ಕಪ್ಪು ಬೇಳೆ ಹಾಕಬೇಕು. ತೊಗರಿಬೇಳೆ ತೊಗರಿಬೇಳೆ ಹಾಕಿದ ಮೇಲೆ ಒಂದು ಸ್ವಲ್ಪ ಅಂದರೆ ಒಂದೆರಡು ಗಡ್ಡೆ ಬೆಳ್ಳುಳ್ಳಿ ಸೋಸಿ ಹಾಕಬೇಕು. ಬಟ್ ಇಲ್ಲಿ ಹುಣ್ಸೆಹಣ್ಣು ಹಾಕಿದ್ದೀನಿ. ಹುಣ್ಸೆಹಣ್ಣು ವಿಡಿಯೋ ಕಾಣ್ತಿಲ್ಲ ಅನಿಸುತ್ತೆ, ವಿಡಿಯೋ ಹುಣ್ಸೆಹಣ್ಣು ಹಾಕಬೇಕು ಒಂದು ಬೋಟು. ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಣ್ಣುಗಾಯಿ ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಒಂದು ಅರ್ಧ ಅಂದರೆ ಒಂದು ಅರ್ಧ ಹೀರೆಕಾಯಿ, ಆಮೇಲೆ ಕರಿಬೇವು, ಆಮೇಲೆ ಒಂದು ಮೂರು ನಾಲ್ಕು ಟೊಮೊಟೊ ಚೆನ್ನಾಗಿ ಉದ್ದ ಉದ್ದ ತೊಳ್ಕೊಂಡು ಹಚ್ಕೊಂಡು ಒಂದು ಮೂರು, ಆಮೇಲೆ ಕೊತ್ತಂಬರಿ ತೊಳೆದಿಟ್ಟ ಕೊತ್ತಂಬರಿ, ಆಮೇಲೆ ಬದನೆಕಾಯಿ, ಕರಿಬೇವು ಎಲ್ಲ ಹಾಕಿ ಹಸಿಮೆಣ್ಸಿನ್ಕಾಯಿ ಬೇಳೆ ಸಾರು ಇದು ತುಂಬ ಚೆನ್ನ ರುಚಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಆಮೇಲೆ ಒಂದು ಚಿಟಿಕೆ ಅರಿಶಿಣ, ಒಂದು ಚಿಟಿಕೆ ಅರಿಶಿಣ ಹಾಕಿ ನಾವು ಚೆನ್ನಾಗಿ ಕುದಿಯೋ ಟೈಮಲ್ಲಿ ಕುಕ್ಕರಿಂದ ಇದು ಮುಚ್ಕೋಬೇಕು. ಮುಚ್ಚಿಟ್ಟು ಒಂದು ಮೂರು ಅಥವಾ ನಾಲ್ಕು ಸೀಟಿ ಚೆನ್ನಾಗಿ ಹೊಡ್ಕೋಬೇಕು. ಸೀಟಿ ಸೀಟಿ ಹೊಡೆದ್ಮೇಲೆ ನೆಕ್ಸ್ಟು ಬೇಳೆ ಈ ರೀತಿ ಇರುತ್ತೆ. ಇದಕ್ಕೇನು ಸ್ವಲ್ಪ ರುಚಿಗೆ ಎಷ್ಟು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಬೇಳೆ ಗುಂಡು ತೊಗೊಂಡು ಚೆನ್ನಾಗಿ ಮಸಿಬೇಕಿದು. ಸಾಫ್ಟ್ ಆಗಬೇಕು ಎಲ್ಲ ತರಕಾರಿ, ಬದನೆಕಾಯಿ, ಹೀರೆಕಾಯಿ, ಹಸಿಮೆಣ್ಸಿನ್ಕಾಯಿ ಎಲ್ಲವೂ ಚೆನ್ನಾಗಿ ಆದಮೇಲೆ ಇದಕ್ಕೆ ಬಿಸಿನೀರು ಕಾಸಿ ಒಂದು ಸ್ವಲ್ಪ ಬಿಸಿನೀರು ಕಾಸಿ ಈ ಬೇಳೆ ಗುಂಡಿಗೆ ತೊಳ್ಕೊಬೇಕು ಎಲ್ಲವನ್ನು. ಆಮೇಲೆ ನಮಗೆ ಯಾವ ರೀತಿ ಬೇಕು ಬೇಳೆ ಸಾರು ಅಲ್ಲಿವರೆಗೂ ನೀರು ಹಾಕ್ಕೊಂಡು ಬೇಳೆ ಸಾರು ರೆಡಿ ಮಾಡ್ಕೋಬೇಕು. ಆಮೇಲೆ ನಾವು ಒಗ್ಗರಣೆ ಮಾಡ್ಬೇಕು ಇದಕ್ಕೆ. ಇದು ತುಂಬ ಸುಲಭವಾಗಿ ಮಾಡ್ಕೋಬೋದು. ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಬೇಳೆ ಸಾಂಬಾರು ರೆಡಿ ಆಗುತ್ತೆ. ಒಲೆ ಮೇಲೆ ಮತ್ತು ಒಗ್ಗರಣೆ ಹಾಕ್ಕೋಬೇಕು. ಒಂದು ಸೌಟು ಇಟ್ಟು ಸೌಟಿಗೆ ಒಂದು ಅರ್ಧ ಎಣ್ಣೆ ಹಾಕಿ, ಆಮೇಲೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಕರಿಬೇವು ಬ್ರೌನ್ ಕಲರ್ ಆಗೋವರೆಗೂ ಒಗ್ಗರಣೆ ರೆಡಿ ಮಾಡಿ ರೆಡಿ ಮಾಡಿಕೊಂಡು ನಾವು ಬ್ರೌನ್ ಕಲರ್ ಆದಮೇಲೆ ಬೇಳೆ ಸಾರಿಗೆ ಒಗ್ಗರಣೆ ಕೊಟ್ಟರೆ ಬೇಳೆ ಸಾಂಬಾರು ರೆಡಿಯಾಗುತ್ತೆ. ಇದು ಅನ್ನದ ಜೊತೆ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ತುಂಬ ಸುಲಭವಾಗಿ ಮಾಡ್ಕೋಬೋದು ಮನೇಲಿ, ಒಂದು ಹತ್ತು ಹದಿನೈದು ನಿಮಿಷದಲ್ಲಿ. ಬೇಳೆ ಸಾರಿಗೆ ಒಗ್ಗರಣೆ ಕೊಟ್ಟರೆ ಹಸಿಮೆಣ್ಸಿನ್ಕಾಯಿ ಬೇಳೆ ರೆಡಿಯಾಗುತ್ತೆ. ತುಂಬ ಸುಲಭವಾಗಿ ಮಾಡ್ಕೋಬೋದು ಇದನ್ನು. ಟ್ರೈ ಮಾಡಿ ನೋಡಿ ಪ್ಲೀಸ್.